ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ದ್ವಾಪರದ ಅಂತ್ಯಭಾಗದಲ್ಲಿ ಧೌಮ್ಯ ಎಂಬ ಋಷಿಗಳು ಇದ್ದರು. ಅವರಲ್ಲಿ ಮೂವರು ಶಿಷ್ಯರು ವೇದಾಭ್ಯಾಸ ಮಾಡುವುದಕ್ಕಾಗಿ ಬಂದು ಇದ್ದರು. ಅವರ ಹೆಸರು ಅರುಣ, ಬೈದ ಮತ್ತು ಉಪಮನ್ಯು. ಪೂರ್ವಕಾಲದಲ್ಲಿ ಋಷಿಗಳು ಶಿಷ್ಯರಿಂದ ಸೇವೆ ಮಾಡಿಸಿಕೊಂಡು ಅವರ ಸೇವಾಗುಣ, ತಾಳ್ಮೆ ಪರೀಕ್ಷಿಸಿ ನೋಡಿ ತಿದ್ದಿ ತೀಡಿ ಅವರಿಗೆ ಅನುಗ್ರಹ ಮಾಡುತ್ತಿದ್ದರು. ಒಂದು ದಿನ ಧೌಮ್ಯ ಮುನಿಗಳು ಅರುಣನನ್ನು ಕರೆದು ಅವನಿಗೆ, ನೀನು ನಮ್ಮ ಭತ್ತದ ಗದ್ದೆಗೆ ನೀರು ಹಾಯಿಸಿ ಬಾ ಎಂದು ಅಪ್ಪಣೆ ಮಾಡಿದರು. ಆಗಲಿ ಎಂದು ಕೂಡಲೇ ಅರುಣನು ಗುರುಗಳ ಗದ್ದೆಗೆ ಹೋಗಿ ನೋಡಲು ಹತ್ತಿರದ ಕಾಲುವೆಯಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ಆದರೆ ಆತನ ಗುರುವಿನ ಗದ್ದೆಯು ಎತ್ತರವಾದ್ದರಿಂದ ಅದಕ್ಕೆ ನೀರು ಹಾಯುತ್ತಿರಲಿಲ್ಲ. ಅರುಣನು ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕಿ ಕಾಲುವೆಯಲ್ಲಿ ನೀರು ಅಡ್ಡಗಟ್ಟಲು ಪ್ರಯತ್ನಿಸಿದನು. ಆದರೆ ನೀರಿನ ಪ್ರವಾಹವು ಆ ಕಲ್ಲುಗಳನ್ನು ಕಿತ್ತಿ ಉರುಳಿಸಿ ಮೊದಲಿನಂತೆ ಹರಿಯುತ್ತಿತ್ತು. ಕೊನೆಗೆ ಅರುಣನು ಚಿಂತೆಯಿಂದ ಇನ್ನೇನು ಮಾಡಲಿ, ಶ್ರೀ ಗುರುಕಾರ್ಯಕ್ಕಾಗಿ ಪ್ರಾಣವನ್ನಾದರೂ ಕೊಡುವೆನು ಎಂದು ನಿಶ್ಚಯಿಸಿ ಗುರುಸ್ಮರಣೆ ಮಾಡುತ್ತಾ ಕಾಲುವೆಯಲ್ಲಿ ತಾನೇ ಅಡ್ಡವಾಗಿ ಮಲಗಿಬಿಟ್ಟನು. ಆ ಕ್ಷಣವೇ ಕಾಲುವೆಯ ನೀರು ಮೇಲಕ್ಕೇರಿ ಅರ್ಧಕ್ಕಿಂತ ಹೆಚ್ಚು ನೀರು ಹೊಲದಲ್ಲಿ ಹೊಕ್ಕಿತು. ಉಳಿದ ನೀರು ಅರುಣನ ದೇಹದ ಮೇಲೆ ಹೊರಳಿ ಹೊರಚಲ್ಲಿ ಮೊದಲಿನಂತೆ ಹರಿಯುತ್ತಿತ್ತು. ಆಗ ಅರುಣನು ಸರಿಯಾಗಿ ನೀರಿನಲ್ಲಿ ಮುಳುಗಿದಂತೆ ಆಗಿತು. ಹಾಗೆಯೇ ಸಾಯಂಕಾಲವಾಯಿತು. ಅರುಣನು ತಿರುಗಿ ಬಾರದ್ದನ್ನು ಕಂಡು ಧೌಮ್ಯ ಋಷಿಯು ಯೋಚನೆಗೊಳಗಾದರು. ಅವರು ಹೊಲಕ್ಕೆ ಬಂದು ನೋಡಿ ಹೊಲವು ನೀರಿನಿಂದ ತುಂಬಿ ತುಂಬಿತ್ತು. ಆದರೆ ಅರುಣನು ಕಾಣದ್ದರಿಂದ ಋಷಿಯು ದೊಡ್ಡ ದನಿಯಿಂದ, ಏ ಪ್ರಿಯ ಶಿಷ್ಯನೇ ಅರುಣ ಎಂದು ಕೂಗಿ ಕರೆಯುತ್ತಿದ್ದರು. ಅರುಣನನ್ನು ತೋಳ ತಿಂದಿರಬೇಕು ಎಂದು ಶಂಕೆ ಅವರನ್ನು ಬಾಧಿಸುತ್ತಿತ್ತು. ಅಷ್ಟರಲ್ಲಿ ಗುರುವಿನ ಧ್ವನಿಯನ್ನು ಕೇಳಿದ ಅರುಣನು ಮೆಲ್ಲನೆ ಎದ್ದು ಬಂದು ಗುರುವಿಗೆ ನಮಸ್ಕರಿಸಿ ನಡುಗುತ್ತಾ ನಿಂತುಕೊಂಡನು. ನಡೆದ ಎಲ್ಲ ಸಂಗತಿಯನ್ನು ತಿಳಿದು ಧೌಮ್ಯರಿಗೆ ಹರ್ಷವಾಯಿತು. ಆತನು ಆತನನ್ನು ಆಲಿಂಗಿಸಿಕೊಂಡು, ಎಲೇ ಶಿಷ್ಯ ಶಿಷ್ಯರತ್ನವೇ, ವೇದ ಶಾಸ್ತ್ರ ವ್ಯಾಕರಣಾದಿ ಸರ್ವ ವಿದ್ಯೆಗಳು ನಿನಗೆ ಪ್ರಾಪ್ತವಾಗಲಿ ಎಂದು ಹರಿಸಿದರು. ತಕ್ಷಣವೇ ಅರುಣನಿಗೆ ಸಕಲ ವಿದ್ಯೆಗಳು ಅವಗತವಾದವು. ಬಳಿಕ ಆತನು ಸಂಸಾರಿಯಾಗುವುದಕ್ಕಾಗಿ ಗುರುವಿನ ಅಪ್ಪಣೆಯನ್ನು ಪಡೆದು ಮನೆಗೆ ಹೋದನು. ಬಳಿಕ ಎರಡನೇ ಶಿಷ್ಯನಾದ ವೈದ್ಯನನ್ನು ಪರೀಕ್ಷಿಸಬೇಕು ಎಂದು ಬಗೆದು ಆತನಿಗೆ, ಮಗು, ನೀನು ಹೊಲಕ್ಕೆ ಹೋಗಿ ನಮ್ಮ ಬೆಳೆಯನ್ನು ರಕ್ಷಿಸಿ ಬೆಳೆ ಬರುತ್ತಲೇ ದಾನವನ್ನು ತೆಗೆದುಕೊಂಡು ಬಾ ಎಂದು ಆಜ್ಞಾಪಿಸಿದರು.
ಆ ಬೈದ್ಯನು ಹೇಗೆ ಬೆಳೆಯನ್ನು ರಕ್ಷಿಸಿ ಧಾನ್ಯವನ್ನು ಮನೆಗೆ ಹೇಗೆ ತಂದನು ಎಂದು ಮುಂದಿನ ವಾರದ ಕಥೆಯಲ್ಲಿ ಕೇಳುವಿರಿ. ಈ ವಾರದ ಕಥೆಯ ನೀತಿಯು, ತನ್ನ ಶರೀರದ ಮೇಲೆ ಯಾವ ಅಭಿಮಾನ ಇರುತ್ತದೋ ಅದೇ ಅಭಿಮಾನದಿಂದ ಗುರುಸೇವೆ ಮಾಡಬೇಕು. ತನ್ನ ಪ್ರಾಣವನ್ನಾದರೂ ಕೊಡಬೇಕು. ಗುರುಸೇವೆಯಿಂದ ಹಿಂದೆ ಸರಿಯಬಾರದು. ಸದ್ಗುರುನಾಥ್ ಮಹಾರಾಜ್ ಕಿ ಜೈ.